ಜಿಗಣಿ ಪೋಲಿಸ್ ಠಾಣೆ ವ್ಯಾಪ್ತಿಯಲ್ಲಿರುವ ರೌಡಿ ಶೀಟರ್‌ಗಳ ಮನೆಗಳ ಮೇಲೆ ಜಿಗಣಿ ಪೋಲಿಸ್ ಠಾಣೆಯ ಇನ್ಸ್ ಪೆಕ್ಟರ್ ಮಂಜುನಾಥ್ ಮತ್ತು ಅವರ ತಂಡ ಬೇಟಿ ನೀಡಿ ಶೋಧ ನಡೆಸಿದ್ದಾರೆ. ಇನ್ನು ಕೆಲವು ರೌಡಿ ಶೀಟರ್ಗಳನ್ನು ಠಾಣೆಗೆ ಕರೆದುಕೊಂಡು ಹೋಗಿ ವಿಚಾರಣೆ ನಡೆಸಲಾಗಿದೆ ಎನ್ನಲಾಗಿದೆ. ಇನ್ನು ಒಟ್ಟಿನಲ್ಲಿ ಜಿಗಣಿ ಪೋಲಿಸ್ ಠಾಣೆಯ ವ್ಯಾಪ್ತಿಯಲ್ಲಿ ಅಪರಾಧ ಪ್ರಕರಣಗಳಿಗೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಜಿಗಣಿ ಪೋಲಿಸ್ ಠಾಣೆಯ ಇನ್ಸ್ ಪೆಕ್ಟರ್ ಮಂಜುನಾಥ್ ರವರು ಕೆಲಸ ಮಾಡುತ್ತಿದ್ದಾರೆ ಎಂದು ಸ್ಥಳೀಯರು ತಿಳಿಸಿದ್ದಾರೆ.
ವಾಪಸ್ ಈ ಕಡೆ ಇರುತ್ತೆ. ಇಲ್ಲೆಲ್ಲಾರು
ಕೆಲಸಕ್ಕೆ
ಏನ್ ಕೆಲಸ?
ಹೋಟೆಲ್ ಮಾಡ್ತೀನಿ.
ಹೋಟೆಲ್. ಬೇರೆ ಏನು ಆಕ್ಟಿವಿಟೀಸ್ ಇಲ್ಲ ನಿಂದು ಈಗ? ರಾತ್ರಿ ಮನೆಗೆ ಕರೆಕ್ಟಾಗಿ ಬರ್ತಾ ಇದೆಯಾ?
ಹ್ಞೂ, ಮದುವೆ ಇದ್ದೇನೆ ಸರ್, ಮೂರು ವರ್ಷ.
ಹಾಂ, ಯಾರು?
ಮದುವೆ
ಹ್ಞೂ, ಎಷ್ಟು ಜನ ಮಕ್ಕಳು?
ಮೂರು.
ಹ್ಞೂ, ಬೇರೆ ಏನು ವೆಪನ್ನು ಗಿಪನ್ನು ಒಂದು ಬಿಚ್ಚು ವೆಪನ್ ಬಿಚ್ಬಿಟ್ಟು. ಹ್ಞೂ, ಯಾರು ನಿನ್ನ ಗುಂಪಿನವರೆಲ್ಲ ಎಲ್ಲೋದ್ರು ಈಗ?
ಯಾರು ಇಲ್ಲ ಸರ್, ಯಾರನ್ನೂ ಮಾತಾಡ್ಸಲ್ಲ.
ಏಕೆ?
ಹ್ಞೂ.
ಇದೇನು?
Tablet sir.
ಅಲ್ಲ, ಪೇಪರ್ ತೆಗಿ.
ಇಟ್ಕೊಳ್ಳಿ.
ಇದೊಂದು ನೀನು ವಿಡಿಯೋ ಮಾಡ್ಕೊಳಪ್ಪ.
ಮಾಡಿ ಸರ್.
ನಡಿಯ.
ಒಂದು ಎರಡು ನಿಮಿಷ.
ಏನು ಕೆಲಸ ಮಾಡ್ಕೊಂಡವ್ರಮ್ಮ ಈಗ? ಎಷ್ಟು ಕೇಸ್
ಸರ್, ನಮ್ಮಲ್ಲಿ ಯಾವುದೂ ಇಲ್ಲ ಸರ್, ಹೆಬ್ಬಗೋಡಿಯಲ್ಲಿ.
ಎಲ್ಲಿ?
ಯಾವುದೋ ಒಂದು ಜಮೀನು ಕೇಸ್ ವಿಚಾರವಾಗಿ ಏನೋ ರೌಡಿ ಶೀಟರ್ ಓಪನ್ ಆಗಿದೆ.
ಮರ್ಡರ್ ಕೇಸ?
ಜಮೀನು ಕೇಸ್ ವಿಚಾರವಾಗಿ.
ಅಲ್ಲಿ ಅಲ್ಲಿ ಹಿಂದೆ ಹಿಂದೆ ಹಿಂದೆ.
ಏನ್ ಕುಂತಾನಲ್ಲ, ಈ ಜಾಗ ಕಾಯ್ತದ?
ಹ್ಞೂ.
ಪರಸ್ಪರ.
ಇಟ್ಕೊಂಡು ಬರ್ತಾನೆ.
ಏಯ್, ಏನು ಕೆಲಸ ಮಾಡ್ತಾ ಇದೀಯಾ? ಏನು ದಾರ ಅಷ್ಟೊಂದು ಕಟ್ಟಿದ್ಯಾ? ಯಾವ ದೇವ್ರಿಗೆ ಹೋಗ್ತೀಯ, ಯಾವ ಹೋಗ್ತೀಯೋ? ಏನು ಹಿಂಗೆ ಜೋಡಿಸ್ಕೊಂಡಿದೀಯ? ಏನು ಕತೆ ನಿನ್ನದು?
ಇಲ್ಲ, ನಮ್ಮ ಮನೆ ಕಟ್ಟಬೇಕು ಅದಕ್ಕೆ.
ಇಲ್ವಲ್ಲ.